ಮಂಗಳ ಪರಂಪರೆಯ ಸಂಕೇತ. ಓ ದೀಪವೇ, ನೀನು ದೇವಿ ಸ್ವರೂಪಿ. ನಮ್ಮ ಇಂದಿನ ಮಂಗಳ ಕಾರ್ಯದ ಸಾಕ್ಷಿಯಾಗಿದ್ದು ನಮ್ಮೀ ಕಾರ್ಯಕ್ರಮವು ಮಂಗಳಕರವಾಗಲಿ ಎಂದು ಪ್ರಾರ್ಥಿಸುತ್ತಾ, ಹಚ್ಚೋಣ ಜ್ಞಾನದ ದೀಪವನ್ನು, ಹೋಗಲಾಡಿಸೋಣ ಅಂಧಕಾರವನ್ನು, ಬೆಳಗಿಸೋಣ ಮನೆ ಮನೆಗಳ ಪ್ರೀತಿಯ ಬೃಂದಾವನವನ್ನು, ಒಗ್ಗಟ್ಟಿನಲ್ಲಿ ಬಲವನ್ನು ಜಗಕ್ಕೆ ತೋರಿಸೋಣ. ನಮಗಾಗಿ ಎಲ್ಲರೂ, ಎಲ್ಲರಿಗಾಗಿ ನಾವು ಒಂದಾಗಿ ದೀಪ ಹಚ್ಚೋಣ ಎನ್ನುತ್ತಾ ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾದ ಶ್ರೀಮತಿ ನಯನ ಶ್ರೀಯಾನ್ ತಮ್ಮಲ್ಲಿ ನಮ್ಮ ಕಾರ್ಯಕ್ರಮವನ್ನು ದೀಪ ಪ್ರಜ್ವಲನೆಯೊಂದಿಗೆ ಚಾಲನೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಇವರೊಂದಿಗೆ ವೇದಿಕೆಯಲ್ಲಿ ಇರುವ ಎಲ್ಲ ಗಣ್ಯರು ಸಹಕರಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ದೀಪಬ್ರಹ್ಮರೂಪಸ್ತ್ವಂ ಜ್ಯೋತಿಷಾಂ ಪ್ರಭುರವ್ಯಯಃ. ದೀಪಬ್ರಹ್ಮರೂಪಸ್ತ್ವಂ ಜ್ಯೋತಿಷಾಂ ಪ್ರಭುರವ್ಯಯಃ.
ಇದೀಗ ವಿಶೇಷವಾದಂತ ಒಂದು ಸ್ಪರ್ಧೆ, ನಡಿಗೆಯ ಸ್ಪರ್ಧೆ. ನಡಿಗೆ ಸ್ಪರ್ಧೆ ಇಲ್ಲ, ದಯವಿಟ್ಟು ನಡ್ಕೊಂಡು ಹೋಗ್ಲಿಕ್ಕೆ, ನಡ್ಕೊಂಡು ಹೋಗಿ ಗುರಿ ಮುಟ್ಬೇಕು, ಓಡ್ಲಿಕ್ಕಿಲ್ಲ. ವಿಶೇಷವಾದಂತ ಒಂದು ಸ್ಪರ್ಧೆ. 60 ಮತ್ತು ಪ್ಲಸ್ 60 ದಾಟಿರುವಂತ ನಮ್ಮೆಲ್ಲರ ಹಿರಿಯ ಮಹಿಳೆಯರು, ನಮಗೆಲ್ಲರಿಗೂ ಸ್ಫೂರ್ತಿ ನೀಡುವವರು, ನಮಗೆಲ್ಲರಿಗೂ ಹುರಿದುಂಬಿಸಿ ಭಾರಿ ಕರತಾಡನ ಚಪ್ಪಾಳೆಯೊಂದಿಗೆ ಅವರನ್ನು ಸ್ವಾಗತಿಸಿ, ಚಪ್ಪಾಳೆಯೊಂದಿಗೆ ಅವರನ್ನು ಹುರಿದುಂಬಿಸಿ. ಬಹಳ ವೇಗವಾಗಿ ಬಂದಿದ್ದಾರೆ. 50ರಿಂದ 60 ವರ್ಷ ವಿಭಾಗದಲ್ಲಿ 100 ಮೀಟರ್ ಓಟದ ಸ್ಪರ್ಧೆ, 50ರಿಂದ 60 ವರ್ಷ ವಿಭಾಗದಲ್ಲಿ ಚಪ್ಪಾಳೆಯೊಂದಿಗೆ ಅವರನ್ನು ಹುರಿದುಂಬಿಸಿ. ಅಭಿನಂದನೆಗಳು, ಅಭಿನಂದನೆಗಳು ವಿಜೇತರಿಗೆ. 100 ಮೀಟರ್ ಓಟದ ಸ್ಪರ್ಧೆ ನಡೆಯುತ್ತಿದೆ. ಎಲ್ಲರೂ ಕಾತರದಿಂದ ಕಾಯುತ್ತಿರುವ ಸ್ಪರ್ಧೆ, ಹಗ್ಗ ಜಗ್ಗಾಟ ಸ್ಪರ್ಧೆ ಇದೀಗ ಆರಂಭಗೊಂಡಿದೆ. ಆರಂಭಗೊಂಡಿದೆ. ಶ್ರೀ ರಾಮಾಂಜನೇಯ ತಂಡ. ಎರಡು ಬಲಿಷ್ಠ ತಂಡಗಳ ನಡುವೆ ಪಂದ್ಯ, ಹಗ್ಗ ಜಗ್ಗಾಟ. ಇಂದಿನ ಕ್ರೀಡಾಕೂಟದ ಅತ್ಯಂತ ಆಕರ್ಷಣೀಯ ಪಂದ್ಯ, ಹಗ್ಗ ಜಗ್ಗಾಟ ಕೂಟ ಪಂದ್ಯಾಟ. ಇದೀಗ ರಾಮಾಂಜನೇಯ ಬಿ. ಇದೀಗ ವಿನಾಯಕ ತಂಡದವರು ವಿಜೇತರಾಗಿದ್ದಾರೆ. ವಿನಾಯಕ ತಂಡದವರು ವಿಜೇತರಾಗಿ ನೇರವಾಗಿ ಇದೀಗ ಬಹಳ ಕಠಿಣವಾದ ಸ್ಪರ್ಧೆ. ವಿನಾಯಕ ಬಿ ಮತ್ತು ಕರಾವಳಿ. ರಾಮಾಂಜನೇಯ ಬಿ ಮತ್ತು ವಿನಾಯಕ.
ವಿನಾಯಕ.
ಇದೀಗ ಪಂದ್ಯ ಸೇವಾ ಚಾರಿಟೇಬಲ್ ಟ್ರಸ್ಟ್ ಈಗ ಬಲವನ್ನು ಇದೆ. ಯಾರು ವಿಜೇತರಾಗ್ತಾರೆ ಅನ್ನೋದಕ್ಕೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಫಲಿತಾಂಶ ಸಿಗಲಿಕ್ಕಿದೆ. ರಾಮಾಂಜನೇಯ ಮತ್ತು ವಿನಾಯಕ ತಂಡ. ಅಲ್ಲಿ ಹತ್ರ ಹೋಗಬೇಡಿ ಯಾರು, ದಯವಿಟ್ಟು. ಓಂಕಾರ ತಂಡದವರು ದೂರ ಇರಿ. ಇದೀಗ ಫೈನಲ್. ರಾಮಾಂಜನೇಯ ತಂಡದವರು ಪ್ರಥಮ ಸುತ್ತಲ್ಲಿ ವಿಜೇತರಾಗಿದ್ದ. ಜಂಪಿಂಗ್ ಓಟದ ಸ್ಪರ್ಧೆ ಇದೀಗ ಪ್ರಥಮ ಸ್ಥಾನಿಯಾಗಿ ಬಂದಿದ್ದಾರೆ, ದ್ವಿತೀಯ ಸ್ಥಾನಿಯಾಗಿ ಕೂಡ ಹೊರಹೊಮ್ಮಿದ್ದಾರೆ, ತೃತೀಯ ಸ್ಥಾನಿ. ಎಲ್ಲರಿಗೂ ಅಭಿನಂದನೆಗಳು. ಭಾಗವಹಿಸಿದ ಎಲ್ಲ
ಹರಿವ ನೀರೆಲ್ಲ ವೇದ ವಾಚನ, ಸುಟ್ಟ ಗಾಳಿಯಲ್ಲಿ ಶಾಂತಿ ಚಿಂತನ, ಮಣ್ಣ ಕಣ ಕಣದಿ ಕರುಣೆ ಕಂಪನ. ಈ ನಾಡಲ್ಲಿ ಎಲ್ಲ ದೇವರಿಗೂ ಪೂಜೆ ಇದೆ. ಈ ನಾಡಲ್ಲಿ ಎಲ್ಲ ಧರ್ಮಗಳಿಗೂ ಸ್ಥಾನವಿದೆ. ಈ ನಾಡಲ್ಲಿ ಎಲ್ಲ ಜನಕ್ಕೂ ಹಕ್ಕಿದೆ. ಈ ನಾಡಲ್ಲಿ ಶಾಂತಿಯೇ ಜೀವನ.
Put your hands up and say, yeah. So when I say,
ಹರಿವ ನೀರೆಲ್ಲ ವೇದ ವಾಚನ, ಸುಟ್ಟ ಗಾಳಿಯಲ್ಲಿ ಶಾಂತಿ ಚಿಂತನ, ಮಣ್ಣ ಕಣ ಕಣದಿ ಕರುಣೆ ಕಂಪನ.
ಹರಿವ ನೀರೆಲ್ಲ ವೇದವಾಚನ, ಸುಟ್ಟ ಗಾಳಿಯಲ್ಲಿ ಶಾಂತಿ ಚಿಂತನ, ಮಣ್ಣ ಕಣ ಕಣದಿ ಕರುಣೆ ಕಂಪನ.